ಪಾಂಡವಪುರ ತಾಲೂಕಿನ ಗಿರಿಯಾರಹಳ್ಳಿ ಗ್ರಾಮದಲ್ಲಿ ರೈತನ ಹಸು ಸತ್ತುಹೋದ ಘಟನೆ ವರದಿಯಾಗಿದೆ. ಸ್ಥಳೀಯ ರೈತರಲ್ಲಿ ಈ ಘಟನೆ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಹಸು ಸಾವಿಗೆ ಬನ್ನಂಗಾಡಿ ಪಶು ಚಿಕಿತ್ಸಾಲಯದ ವೈದ್ಯಾಧಿಕಾರಿ ಮತ್ತು ಪಶು ಪರಿವೀಕ್ಷಕರ ನಿರ್ಲಕ್ಷ್ಯವೇ ಕಾರಣ ಅಂತ ರೈತರು ಆರೋಪಿಸಿದ್ದಾರೆ. ರೈತ ಕೆಂಪಾಚಾರಿ ಅವರ ಜೀವನೋಪಾಯಕ್ಕೆ ಆಸರೆಯಾಗಿದ್ದ ಹಸು ಕಳೆದ ಒಂದು ವಾರದಿಂದ ಅಸ್ವಸ್ಥವಾಗಿದ್ದರೂ ಕರೆ ಮಾಡಿದಾಗ ವೈದ್ಯರು ಸಮಯಕ್ಕೆ ಬಂದಿಲ್ಲ. ಉಳ್ಳವರ ಕರೆ ಮಾಡಿದರೆ ಹತ್ತು ನಿಮಿಷದಲ್ಲಿ ಬರ್ತಾರೆ, ಬಡವರು ಕರೆ ಮಾಡಿದರೆ ದಿನಗಳು ಉಳಿದರೂ ಬರುವುದಿಲ್ಲ ಅಂತ ಕುಟುಂಬ ಸದಸ್ಯರು ಅಳಲು ತೋಡಿಕೊಂಡಿದ್ದಾರೆ.
ಏ ಈ ಡಾಕ್ಟ್ರಿಗೆ ಡೈರಿ ಡಾಕ್ಟರ್ ಮೇಲೆ ಏನಿಲ್ಲ, ಡೈರಿ ಡಾಕ್ಟರ್ ಮೇಲೆ ನಾಳೆಕ್ಕೆ ನಮ್ದೆಲ್ಲ ಇನ್ನೊಬ್ಬಂದು ಆಗ್ಬಾರ್ದು ಹಂಗೆ. ಅಲ್ಲಿ
ಗಿರಿಯಾರಹಳ್ಳಿ ಸುನೀತಾ ಕೆಂಪಾಚಾರಿ ಮಾತನಾಡಿ, ಒಂದು ವಾರದಿಂದ ಕರೆ ಮಾಡುತ್ತಿದ್ದರೂ ಸಮಯಕ್ಕೆ ಔಷಧಿ ಕೊಡಲಿಲ್ಲ. ಕೊನೆಗೆ ಬಂದರೂ ತಡವಾಯಿತು. ಹಸು ಸಾಯುವ ಒಂದು ದಿನದ ಮೊದಲು ಮಾತ್ರ ಚಿಕಿತ್ಸೆ ನೀಡಿದರು, ಆದರೆ ಪ್ರಯೋಜನವಾಗಲಿಲ್ಲ ಅಂತ ಅಳಲು ತೋಡಿಕೊಂಡರು. ರೈತರು ಹೇಳುವ ಪ್ರಕಾರ ಔಷಧಿ ಮತ್ತು ಚಿಕಿತ್ಸೆಗೆ ಅಧಿಕಾರಿಗಳು ಲಂಚ ಬೇಡಿಕೆ ಇಡುವುದು ಸಾಮಾನ್ಯವಾಗಿದೆ. ಹಸು ಬದುಕಿದರೆ ಸಾಕು ಎಂದು ಕಷ್ಟಪಟ್ಟು ಹಣ ನೀಡಿ ಚಿಕಿತ್ಸೆ ಮಾಡಿಸುತ್ತೇವೆ ಎಂದು ಹೈನುಗಾರಿಕೆ ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ.
ತಪ್ಪಟ್ಟು ಜ್ವರ ಬಂದು ಎಷ್ಟು ಸಲ ಫೋನ್ ಮಾಡಿದ್ರು ಡಾಕ್ಟ್ರು ಬರಲಿಲ್ಲ. ಅಲ್ಲಿ ಇವ್ನಿ ಇಲ್ಲಿ ಇವ್ನಿ ಮೀಟಿಂಗ್ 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 ಅಂದ್ಕೊಂಡು ನಿನ್ನೆ ಬಂದರು. ಹಸು ಹೇಳೋಕ್ಕಾಯ್ಕಿಲ್ಲ ಕಣಮ್ಮ ಅಂದ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡ್ಬಿಟ್ಟು ಹೊರ್ಟೋದ್ರು. ಇಲ್ಲ, ಸುಮಾರಾಗಿ ಚೆನ್ನಾಗಿ ಕತ್ತು ಪತ್ತೆಲ್ಲ ನಾಡ್ಸ್ಕೊಂಡು ಚೆನ್ನಾಗಿತ್ತು. ಇಂಜೆಕ್ಷನ್ ಮಾಡ್ಕೊಂಡು ಹೋದ್ಮೇಲೆ ಫುಲ್ಲು ನಿಂತೋಯ್ತು.
ಘಟನೆ ತಿಳಿದ ಚಿನಕುರಳಿ ಜಿಲ್ಲಾ ಪಂಚಾಯಿತಿ ರೈತ ಸಂಘದ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಸಂಭಾವ್ಯ ಅಭ್ಯರ್ಥಿ ಗಿರಿಯಾರಹಳ್ಳಿ ತ್ರಿಮೂರ್ತಿ ಅವರು ತಕ್ಷಣ ವೈದ್ಯಾಧಿಕಾರಿಗಳಿಗೆ ಕರೆ ಮಾಡಿ ಸ್ಥಳಕ್ಕೆ ತೆರಳುವಂತೆ ಸೂಚನೆ ನೀಡಿದರು. ವೈದ್ಯರು ಸ್ಥಳಕ್ಕೆ ತೆರಳಿ ಚಿಕಿತ್ಸೆ ನೀಡಿದರೂ ಫಲಕಾರಿಯಾಗದೆ ಹಸು ಸಾವನ್ನಪ್ಪಿದೆ. ಮುಂಜಾನೆ ಶ್ರೀಮೂರ್ತಿ ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ವಿಮಾ ಯೋಜನೆಯಡಿ ಪರಿಹಾರ ನೀಡಿಸುವುದರ ಜೊತೆಗೆ ಹೊಸ ಹಸು ಕೊಡಿಸಲು ಭರವಸೆ ನೀಡಿದರು.
ಎಲ್ಲ ಕಾಲ್ ಲಿಸ್ಟ್ ಅವೆಲ್ಲ ನಾವು ಮಾಡಕ್ ಬರೀ ಕಾಲ್ ಲಿಸ್ಟ್ ಅದಾವ, ಇವ್ರು ಎಷ್ಟು ಸತಿ ಮಾಡೋದು ಅಂತ ಒಂದ್ ದಿವ್ಸ ಫೋನ್ ಸಿಕ್ ಆಮ್ಯಾಕೆ ಜೀವ ಬಿಡ್ತದೆ ಅಂದ್ರೆ ಫೋನ್ ಸಿಕ್ ಆಮ್ಯಾಕೆ ನೆನ್ನೆ ಮಾತ್ರ ಬಂದಿರೋದು ಇವರು ಕರೆಕ್ಟಾಗಿ ಹೇಳಿರೋದು.
ಅದೇ ನಾನು ಫೋನ್ ಮಾಡಿದ್ದು.
ಫೋನ್ ಮಾಡಿದ್ಮೇಲೆ ಸ್ಟೇಟ್ಮೆಂಟ್ ಕೊಟ್ಟಿರೋದು ಕರೆಕ್ಟಾಗಿ ಬಂದ್ಬಿಡೋದು, ಚುಚ್ಬಿಡೋದು, ಓಡ್ಬಿಡೋದು
ಇದೇನು ಸರ್ ಮುಖಾಮುಖಿನೇ ಈ ರೀತಿ ವಾದ ಮಾಡ್ತಾ ಇದ್ದಾರೆ, ಹೇಳಿಕೆ ಕೊಡ್ತಾ ಇದ್ದಾರೆ?
ಖಂಡಿತ ಇಲ್ಲ. ಅವ್ರು ಅವ್ರು ನೋಡಿ, ನನಗೆ ನೈಟ್ ಎಲ್ಲ ಫೋನ್ ಮಾಡಿದ್ರು, ರಿಸೀವ್ ಮಾಡಿ ಮಾತಾಡಿದ್ದೀನಿ.
ಹಾಂ
ಅವ್ರು ಯಾರೇ ಫೋನ್ ಮಾಡಲಿ ನಾವು ಟ್ವೆಂಟಿ ಫೋರ್ ಇಂಟು ಸ್ಪಂದಿಸ್ತೇವೆ.
ಹಾಂ. ಈಗ ಅವರು ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ದಾರೆ, ನೀವು ನೋಡಿದ್ರೆ ನಾಲ್ಕು ಗಂಟೆ ಹೇಳ್ತಾ ಇದ್ದೀರಾ, ಏನಿದು ಸರ್?
ಇವ್ರು ಇವರು ಲೋಕೇಶ್ ಅವ್ರು ಮಾಡಿರೋದು.
ಅಲ್ಲ ಅಲ್ಲ, ನನಗೆ ನನಗಲ್ಲ, ನಾನು ಇರ್ಲಿಲ್ಲ ಅವತ್ತು.
ಅವ್ರಿಗೆ. ಆಮ್ಯಾಕೆ ನಿನ್ನೆ ನಾನು ವಾದ ಮಾಡಿದೆ ಸರ್, ಭಾನುವಾರ ನಿನ್ನೆ ನಿನ್ನೆ ಕೇಳಿ ಎಷ್ಟು ಗಂಟೆ ಮಾಡಿದೆ, ಹನ್ನೊಂದು ಗಂಟೆ ತಿರ್ಗಾ ಮಾಡಿದೆ ಇವ್ರಿಗೆ. ಬೆಳಿಗ್ಗೆ ಬೆಳಿಗ್ಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತಿರ್ಗಾ ಮಾಡಿದೆ. ಅಣ್ಣ ಯಾಕೋ ಅಪ್ಪರ ಮೊದಲು ಬಿಡದೆ ಬಂದು ನೋಡ್ಕೋಣ, ಡಾಕ್ಟ್ರ್ ಬಂದಿರು ಹಂಗೂ ಬಂದು ನೋಡೋಣ ನೋಡ್ಕೋಣ ಅನ್ನೋದಕ್ಕೆ ಹಂಗೆಲ್ಲ ಆಯ್ಕಿಲ್ಲ, ಡಾಕ್ಟ್ರ್ ಬಂದು ಬರ್ಬೇಕು ಅನ್ನೋದೇನು ಅದೇನು ಮಾಡಿ ಮಾಡು.
ಇವೆಲ್ಲ ಮಾತಾಡಿಲ್ಲ, ಸುಮ್ಮನೆ ಇವೆಲ್ಲ ಹೇಳ್ಬೇಡ.
ಸುಳ್ಳು ಪಳ್ಳಿ ಅಣ್ಣ, ಸುಳ್ಳು ಪಳ್ಳಿ ಹೇಳ್ಬೇಡ.
ಸುಳ್ಳು ನೀ ನಿಜವಾಗ್ಲೂ ಇವೆಲ್ಲ ಮಾತಾಡಿಲ್ಲ.
ನಾನು ಸುಳ್ಳು ಏನ್ ಅಣ್ಣ ಏನ್ ಅಣ್ಣ ನೀನ್ ಮಾತಾಡಕತ್ತೆ?
ಸಾಹೇಬ್ರು ಆಲೇ ಬಂದು ನೋಡ್ಕೊಂಡು ಹೋಗವ್ರೆ. ನೋಡ್ಕೊಂಡು ಹೋದ್ಮೇಲೆ ಮತ್ತೆ ನಾನೊಂದ್ಸರಿ
ಇಲ್ಲ
ಹಾ ಬರೀ ಅಂದೆ
ಬಂದು ನೋಡೋದು ಏನಿರ್ತದೆ?
ಇಲ್ಲ ಇಲ್ಲ.
ನೋಡ್ರೆ.
ಈ ಸಂದರ್ಭದಲ್ಲಿ ಜಿ ಆರ್ ಕುಮಾರ್, ರಾಮಾಚಾರಿ, ಶಿವಣ್ಣಾಚಾರಿ, ಸತೀಶ್ ಸೇರಿದಂತೆ ಅನೇಕರಿದ್ದರು.
ಮಂಡ್ಯದ ಹರ್ಡೀಕರ್ ಭವನದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಜಿಲ್ಲೆ ಮಂಡ್ಯ, ನೆಲದನಿ ಅಲಯನ್ಸ್ ಸಂಸ್ಥೆ ಮತ್ತು ಕೌಶಲ್ಯ ಅಲಯನ್ಸ್ ಸಂಸ್ಥೆ ವತಿಯಿಂದ ಎಪ್ಪತ್ತೈದು ಬಾರಿ ರಕ್ತದಾನ ಮಾಡಿದ ರಕ್ತದಾನಿಗೆ ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿ ರಾಜ್ಯಮಟ್ಟದಲ್ಲಿ ಉತ್ತಮ ಅಧಿಕಾರಿ ಪ್ರಶಸ್ತಿ ಪಡೆದ ಅಧಿಕಾರಿಗೆ ಅಭಿನಂದನಾ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಎಪ್ಪತ್ತೈದು ಬಾರಿ ರಕ್ತದಾನ ಮಾಡಿದ ಮಂಗಲ ಲಂಕೇಶ್ ಹಾಗೂ ಅತ್ಯುತ್ತಮ ಅಧಿಕಾರಿ ಅಂತ ಪ್ರಶಂಸೆ ಪಡೆದ ಕೋಮಲ್ ಕುಮಾರ್ ಅವರನ್ನು ಗಣ್ಯರು ಆತ್ಮೀಯವಾಗಿ ಅಭಿನಂದಿಸಿದರು. ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ರಾಜ್ಯಪಾಲ ಮಾದೇಗೌಡ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಇತರರಿಗೆ ಮಾದರಿಯಾಗಬೇಕು, ಸಮಾಜದಲ್ಲಿ ಉತ್ತಮ ಕೆಲಸ ಮಾಡಿದ ಸಾಧಕರನ್ನು ಗೌರವಿಸುವುದು ಉತ್ತಮ ಕೆಲಸ ಅಂತ ಹೇಳಿದರು.
ಅಂತ ಎಲ್ಲರೂ ಖಂಡಿತವಾಗ್ಲೂ ಕೂಡ ಅವರ ಸಾಧಕರು ಅಂತ ನಾವು ಕರೆಯೋದಿಲ್ಲ. ಸಮಾಜದಲ್ಲಿ ತನ್ನನ್ನು ಮೀರಿ ಸಮಾಜದ ಒಳಿತಿಗಾಗಿ ನಮ್ಮ ತಮ್ಮನ್ನು ತಾವು ತ್ಯಾಗ ಮಾಡಿಕೊಂಡು ಸೇವೆಯನ್ನು ಯಾರು ಮಾಡ್ತಾರೋ ಅವ್ರನ್ನ ಸಾಧಕರು ಅಂತ ನಾವು ಕರಿತೀವಿ. ಆ ದಿಶೆಯಲ್ಲಿ ಈ ದಿವಸ ನಾವು ಇಬ್ಬರು ವ್ಯಕ್ತಿಗಳನ್ನ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ನಮ್ಮ Association of Alliance Club International ತಮಗೆಲ್ಲರೂ ಕೂಡ ಸಾಮಾನ್ಯವಾಗಿ ತಿಳಿದಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಕಾರಣವಾದರೂ ಇಷ್ಟೇ, ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕೆ ಟಿ ಹನುಮಂತೂರವರು ಆ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ನ ಬ್ಯಾನರ್ನಡಿ ಸುಮಾರು ತಿಂಗಳಿಗೆ ಎರಡರಿಂದ ಮೂರು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇದ್ದಾರೆ. ಅದು ಅಲ್ಲದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈ ನೆಲದನಿ ಮತ್ತು ಕೌಶಲ್ಯ ಅಲಯನ್ಸ್ ಕ್ಲಬ್ ಥರ ಇನ್ನೂ ಮೂವತ್ತ ಎರಡು ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಹಾಗಾಗಿ ಎಲ್ಲರೂ ಮಾಡ್ತಕ್ಕಂಥ ಸೇವೆಗಳನ್ನ ಪತ್ರಿಕೆಯಲ್ಲಿ ತಾವು ಪ್ರತಿನಿತ್ಯ ಓದ್ತಾನೆ ಇದ್ದೀರಿ. ಹಾಗಾಗಿ Association of Alliance Club International ಅಂತಕ್ಕಂಥದ್ದು ಒಂದು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ.
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಮಂಗಲ ಲಂಕೇಶ್ ರವರು, ಈ ಜವಾಬ್ದಾ ಈ ಸನ್ಮಾನ ನನಗೆ ಜವಾಬ್ದಾರಿ ಹೆಚ್ಚಿಸಿದೆ, ಮುಂದೆಯೂ ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲು ಸಹಕಾರಿಯಾಗಿದೆ. ನನಗೆ ಸಹಕಾರ ನೀಡುತ್ತಾ ಬಂದಿರುವ ಎಲ್ಲರಿಗೂ ಕೂಡ ನಾನು ಕೃತಜ್ಞನಾಗಿದ್ದೇನೆ ಅಂತ ಅವರು ತಿಳಿಸಿದರು.
ಕೋಮಲ್ ಕುಮಾರ್ ಅವರು ಹೇಳಿದ್ರು, ಅವರೆಲ್ಲ ಕಷ್ಟ ಕಾರ್ಪಣ್ಯಗಳ ಅವರ ಸ್ನೇಹಿತರು ಕೂಡ ಹಂಚ್ಕೊಂಡ್ರು. ನಮ್ಗೆ ಅವರ ಒಡನಾಟ ಸಿಕ್ಕಿದ್ದೆ. ಅವರ ಆ ಥರ ಕೆಲಸ ಮಾಡ್ತಿರ್ಬೇಕಾದ್ರೆ ಆಫೀಸ್ಗಳಿಗೆ ಮತ್ತು ನಮ್ಮ ಕಾರ್ಯಕ್ರಮಗಳಿಗೆ ಆಗ ಆಗ್ತಾನೆ ನಮ್ಮ ಬಿಸ್ಲೆರಿ ನೀರುಗಳು ಕ್ಯಾನಲ್ಲಿ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಕ್ಯಾನ್ಗಳನ್ನ ನಾವು ನೋಡಿದೆ ಆ ದಿನಗಳಲ್ಲಿ. ಅಲ್ಲಿಗಂಟ ನಾವು ಕುಡಿಯೋ ನೀರು ಅಂತಂದ್ರೆ ನಲ್ಲಿ ಇಟ್ಕೊಂಡು ಕೊಡ್ತಿದ್ದ ನೀರುಗಳು, ಆ ಕ್ಯಾನ್ಗಳನ್ನ ನಾವು ನೋಡಿದ್ರೆ ಕೋಮಲ್ ಕುಮಾರ್ ನಮ್ಮ ಫಂಕ್ಷನ್ಗಳಿಗೆ ಹತ್ತು ಇಪ್ಪತ್ತು can Omni ತಂದ್ಬಿಟ್ಟು ಎಂಟೂವರೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋಕ್ಕೆ ಹಾಕ್ಬಿಟ್ಟು ಆಫೀಸ್ಗೆ ಹೋಗ್ತಾಯಿದ್ರು. ಇದೊಂದು ಇನ್ಸಿಡೆಂಟ್ ಬಿಟ್ಟಿದ್ರು. ನಾನು ಪರಿಚಯ ಆದದ್ದು ನಾವು ನೋಡೋದು ಕೋಮಲ್ ಕುಮಾರ್ ಸರ್ ಅಲ್ಲೇ. ನಮ್ಮ ಇಷ್ಟೊಂದು ಲಾಂಗ್ ಜರ್ನಿಲಿ ಇದೇ ವೇದಿಕೆಯಲ್ಲಿ ಇದೇ ಸ್ಥಳದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಒಂದು ಊರುಕೇರಿ ಅಂತ ನಾಟಕ ಪ್ರಾರಂಭಿಸ್ತೇವೆ. ಅಲ್ಲಿ ನಾಟಕಕ್ಕೆ ಅಭಿನಯಿಸಲಿಕ್ಕೆ ಅಂತ ಬಂದಂಥ ಮಹಾಲಕ್ಷ್ಮಿ ಮೇಡಮ್ ಆ ಕುಟುಂಬ ನೋಡೋದು ನಾವು ಅಲ್ಲಿಂದ ಜರ್ನಿ ಆಯಿತು. ಪ್ರಾರಂಭದಲ್ಲಿ ಸರ್ ಹೇಳ್ದಂಗೆ ಬೆಂದವರೇ ಬೇಂದ್ರೆ ಆಗ್ತಾರೆ ಅಂತ ಕಷ್ಟಗಳನ್ನು ನಾವು ಚಿಕ್ಕದ್ರಿಂದ ನೋಡಲಾಗಿ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೆರಡರ ದಶಕದಲ್ಲಿ ನಮ್ಮ ತಂದೆ ಅನಾರೋಗ್ಯ ಪೀಡಿತರಾದಾಗ ಯಾರೋ ಗೊತ್ತಿಲ್ಲದ ದಾನಿಗಳು ಮೈಸೂರು, ಬೆಂಗಳೂರು ಎರಡು ಮೂರು ಕಡೆ ಅಡ್ಮಿಷನ್ ಆದಾಗ ನಮಗೆ ಗೊತ್ತಿಲ್ಲದ ರಕ್ತದಾನ ಮಾಡಿದ್ರು ನಮ್ಮ ತಂದೆಗೆ.
ಕಾರ್ಯಕ್ರಮದಲ್ಲಿ ಕೆಟಿ ಹನುಮಂತು, ಮೊಹಮ್ಮದ್ ರಫಿ, ರಕ್ಷಿತ್ ರಾಜ್, ಚಂದ್ರಶೇಖರ್, ಶಶಿಧರ್ ಈಚ್ಕೆರೆ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ ಮತ್ತು ಮಹಿಳಾ ಮುನ್ನಡೆ ಹಾಗೂ ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟದ ವತಿಯಿಂದ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಾಳಿಕಾಂಬ ಶ್ರಮಿಕ ನಗರದ ವಿಚಾರವಾಗಿ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಉಚ್ಚ ನ್ಯಾಯಾಲಯ ಕಾಳಿಕಾಂಬ ಶ್ರಮಿಕ ಜನರ ಪರವಾಗಿ ತೀರ್ಪು ನೀಡಿದ್ದು, ತಿಂಗಳುಗಳು ಸಮೀಪಿಸಿದರೂ ಕೂಡ ಮೂವತ್ತೊಂಬತ್ತು ಮನೆಗಳ ಕಾಮಗಾರಿಯನ್ನು ಪ್ರಾರಂಭಿಸದೆ ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿರ್ಲಕ್ಷ್ಯವನ್ನು ಖಂಡಿಸಲಾಯಿತು.
ಮನೆಗಳ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು. ಸುಪ್ರೀಂ ಕೋ ಹೈಕೋರ್ಟ್ ನ್ಯಾಯಾಲಯವೂ ಕೂಡ ತೀರ್ಪು ನಮ್ಮ ಪರವಾಗಿ ಬಂದಿದ್ದರೂ ಕೂಡ ಒಂದು ತಿಂಗಳು ಕಳೆದರೂ ಕೂಡ ಮನೆಗಳ ಕಾಮಗಾರಿಯನ್ನು ಮಾಡದೆ ನಿರ್ಲಕ್ಷ್ಯ ಮಾಡುತ್ತಿರುವ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿರ್ಲಕ್ಷ್ಯವನ್ನು ಖಂಡಿಸೋಣ. ಒಂದು ತಿಂಗಳು
ತಕ್ಷಣವೇ ಮನೆಗಳ ಕಾಮಗಾರಿಯನ್ನು ಪ್ರಾರಂಭಿಸಬೇಕು, ಇಲ್ಲದಿದ್ದರೆ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಎಚ್ಚರಿಸಿ ಪ್ರತಿಭಟನಾ ಧರಣಿಯನ್ನು ನಡೆಸಲಾಯಿತು.
ಕಾಳಿಕಾಂಬ ಶ್ರಮಿಕ ನಗರದ ಜನರು ಕಳೆದ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷಗಳ ಕಾಲ ಆ ಜನ ಮಳೆ, ಗಾಳಿ, ಬಿಸಿಲು ಅಂತ ಲೆಕ್ಕಿಸದಂತೆಯೇ ಹೋರಾಟ ಮಾಡಿದ್ರ ಭಾಗವಾಗಿ ಸುಮಾರು ಎರಡು ಸಾವಿರದ ಹದಿಮೂರರಲ್ಲಿ ಕೂಡ ಹೈಕೋರ್ಟ್ ಆದೇಶದ ಪ್ರಕಾರ ಒಂದು ವರ್ಷದ ಒಳಗಡೆ ಇವರಿಗೆ ಮನೆಗಳನ್ನ ಕಟ್ಟಿಕೊಟ್ಟು ಹಕ್ಕುಪತ್ರಗಳನ್ನ ಕೊಡಬೇಕು ಅಂತ ಆದೇಶ ಮಾಡಿದ್ರು. ಅದು ಆದೇಶ ಆದ ನಂತರ ಅಲ್ಲಿನ ಪಟ್ಟ ಸೇವಾ ಸಂಸ್ಥೆಯ ಪಟ್ಟಭದ್ರ ಶಕ್ತಿಗಳು ಮತ್ತೆ ಪಿತೂರಿಯನ್ನ ಹೂಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ದಾವೆಯನ್ನ ಹೂಡಿರ್ತಾರೆ. ಅದಾದ ನಂತರ ಕಳೆದ ಆರು ವರ್ಷಗಳಿಂದನೂ ಕೂಡ ಸತತವಾಗಿ ಹೋರಾಟಗಳ ಮೇಲೆ ಹೋರಾಟ ಮಾಡಿ ಕೋರ್ಟ್ ಕೇಸನ್ನು ಕೂಡ ಫಾಲೋಅಪ್ ಮಾಡಿ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಜನರ ಪರವಾದಂಥ ತೀರ್ಪನ್ನು ಕೊಟ್ಟು ಅಲ್ಲಿ ನಿವಾಸಿಗಳಿಗೆ ಮನೆಗಳನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಅಂತ ಹೇಳಿ ಕಾಳಿಕಾಂಬ ಸೇವಾ ಸಂಸ್ಥೆ ಸಲ್ಲಿಸಿದ್ದಂಥ ರಿಟ್ ಅರ್ಜಿಯನ್ನು ವಜಾ ಮಾಡಿ ಜನರ ಪರವಾಗಿ ತೀರ್ಪು ನೀಡಿದ್ರೂ ಕೂಡ ಕಳೆದ ಒಂದು ತಿಂಗಳಾದರೂ ಕೂಡ ಈಗ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ರಾಜೀವ್ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳ ಕಾಮಗಾರಿಯನ್ನು ಮರು ಸ್ಥಾಪನೆ ಮಾಡ್ದಂತಾನೆ, ಕಾಮಗಾರಿಯನ್ನು ಪ್ರಾರಂಭ ಮಾಡ್ದಂತಾನೆ ವಿಳಂಬ ಮಾಡ್ತಿರುವಂಥದ್ದು ಕೂಡ ನಮಗೆ ಆತಂಕ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ತಕ್ಷಣ ನಮಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ರಾಜೀವ್ ಆವಾಸ್ ಯೋಜನೆಯ ಮೂವತ್ತೊಂಬತ್ತು ಮನೆಗಳ ಕಾಮಗಾರಿಯನ್ನು ಪೂರ್ಣ ಪ್ರಮಾಣವಾಗಿ ಇನ್ನು ಒಂದು ತಿಂಗಳೊಳಗಡೆ ಮುಗಿಸ್ಕೊಡ್ಬೇಕು. ಇಲ್ಲ ಅನ್ನೋದಾದರೆ ನಾವು ಸ್ಲಂ ಬೋರ್ಡ್ ಕಚೇರಿಯನ್ನು ಮುಂದಿನ ದಿನ ಮುತ್ತಿಗೆ ಹಾಕ್ತೀವಂತ.
ನೇತೃತ್ವವನ್ನು ಮುಖಂಡರಾದ ಸಿದ್ದರಾಜು ಸೇರಿದಂತೆ ಇತರರು ವಹಿಸಿದ್ದರು. ಕೆರಗೋಡು ಗ್ರಾಮದಲ್ಲಿ ಗಣೇಶ ಮೆರವಣಿಗೆ ವಿಸರ್ಜನೆ ಹಿನ್ನೆಲೆ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಬೈಕ್ ಜಾಥಾ ನಡೆಯಿತು. ಮಂಡ್ಯದ ಕಾಳಿಕಾಂಬ ದೇಗುಲದಿಂದ ಬೈಕ್ ಜಾಥಾ ಆರಂಭವಾಯಿತು. ಪೇಟೆ ಬೀದಿ, ಹೊಳಲು ಸರ್ಕಲ್, ಕಾರಿಮನೆ ಗೇಟ್, ಚಿಕ್ಕಮಂಡ್ಯ, ಸಾತನೂರು, ಹುಲಿಯವನ ಮಾರ್ಗವಾಗಿ ಕೆರಗೋಡು ತಲುಪಿತು. ಬೈಕ್ ಜಾಥಾದಲ್ಲಿ ಕಾರ್ಯಕರ್ತರು ಓಪನ್ ಕಾರ್ನಲ್ಲಿ ತೆರಳಿದರು. ಯತ್ನಾಳ್ರವರನ್ನ ಬೃಹತ್ ಮೆರವಣಿಗೆಯಲ್ಲಿ ಕರೆದೊಯ್ದರು. ಜಾಥಾ ಉದ್ದಕ್ಕೂ ಯತ್ನಾಳ್ ಮೇಲೆ ಪುಷ್ಪವೃಷ್ಟಿ ಹರಿಸುತ್ತಿದ್ದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಯತ್ನಾಳ್ ಅವರು, ಹಳೆ ಮೈಸೂರು ಭಾಗ ಮಂಡ್ಯ ಜಿಲ್ಲೆಯಲ್ಲಿ ಹಿಂದುತ್ವ ಜಾಗೃತಿ ಮೂಡಿಸಲಾಗುತ್ತಿದೆ. ಕಲ್ಲು ತೂರಾಟ ಹಿಂದೂಗಳ ಜಾಗೃತರಾಗಬೇಕು. ಇವರು ನಾಲ್ಕು ಪರ್ಸೆಂಟ್ ಇದ್ದಾರೆ, ಹಿಂದೂಗಳು ರಕ್ಷಣೆ ಆಗಬೇಕು. ಮುಸ್ಲಿಂ ಓಲೈಕೆ ಆಗ್ತಿದೆ, ಮುಂದೆ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತಾರೆ. ಮುಸ್ಲಿಂ ಕಾರ್ಯಕ್ರಮದಲ್ಲಿ ಅವರು ಟೋಪಿ ಹಾಕ್ತಾರೆ ಅಂತ ಸಿದ್ದರಾಮಯ್ಯ ವಿರುದ್ಧ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಹಿಂದೂಗಳ ರಕ್ಷಣೆ ಆಗ್ತಿಲ್ಲ ಅನ್ನೋ ಸಂದೇಶ ಹುಟ್ಟುತ್ತದೆ. ಕರ್ನಾಟಕವನ್ನು ಮುಸ್ಲಿಂ ಮಾಡಲು ಹೊರಟಿದ್ದಾರೆ. ಹಿಂದೂಗಳಿಗೆ ಅನ್ಯಾಯವಾದರೆ ಹೋರಾಟ ಮಾಡಲ್ಲ. ಮಂಡ್ಯದಲ್ಲಿ ಹಿಂದೂಗಳು ಒಡ ಒಗ್ಗಟ್ಟಾಗಿದ್ದಾರೆ. ಮದ್ದೂರು ಜನ ಪ್ರಥಮ ಶಿಪ. ಬಿಜೆಪಿಯವರು ಬಂದಾಗ ಯತ್ನಾಳ್ ಘೋಷಣೆ ಕೂಗಿದ್ರು. ಯುವಕರಿಗೆ ನಾನು ಮತ್ತೆ ಮಂಡ್ಯ ಬರ್ತೇನೆ ಅಂತ ಅವರು ಹೇಳಿದರು. ಪ್ರಿಯಾಂಕ ಖರ್ಗೆ ಒಬ್ಬ ಮಹಾಮೂರ್ಖ, ಇವನು ಒಬ್ಬ ಬಚ್ಚ. ನೆಹರು ಯಾರೂ ಮಾಡಲಿಲ್ಲ, ಇವನು ಮಾಡ್ತಾನ. K R R R S ban ಮಾಡಲು ಇವರಿಗೆ ಸಾಧ್ಯವಿಲ್ಲ. ಮುಸ್ಲಿಂ ಓಲೈಕೆಗಾಗಿ ಈ ರೀತಿ ಮಾಡ್ತಿದ್ದಾರೆ ಅಂತ ಅವರು ಹೇಳಿದರು.
ಇರ್ತದೆ. ಇವ್ರು ಎಷ್ಟು ಹಾಳಾಗಬೇಕು ಹಾಳಾಗಿ ಹೋಗ್ತಾರೆ. ಮುಂದೆ ಜನ ಹಿಂದೆ ಒಮ್ಮೆ ವೀರೇಂದ್ರ ಪಾಟೀಲರು ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ನೂರ ಎಂಬತ್ನಾಲ್ಕು ವಿಧಾನಸಭೆ ಬಂದಲ್ಲ, ಹಂಗೆ ಕರ್ನಾಟಕದಲ್ಲಿ ಹಿಂದೂ ಪರವಾದಂಥ ಒಂದು ಸರ್ಕಾರ ಬರ್ತದೆ.
ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಪಕ್ಷಕ್ಕೆ ಕರ್ಕೊ ಬರ್ಬೋದು ಪ್ಲಾನ್ ಅಂದ್ರೆ ಇವ್ರ ಪ್ರಯತ್ನ
ಯಾರ್ರೀ
ರಾಜ್ಯ ರಾಜ್ಯ ನಾಯಕರಾಗಿ ಇದೆಯಾ ಸರ್ ಅಂತ
ಮುಖ್ಯಮಂತ್ರಿ ಆಗ್ಬೇಕು, ಉಪಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು
ಆ ಬಿ ಜೆ ಪಿ ಕರ್ಕೊಂಡು ಬಂದು ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತನ್ರಿ?
ಆ ಥರದ್ದು ಏನೋ ಪ್ಲಾನ್ ಇದೆಯಾ ಸರ್ ರಾಜ್ಯ ನಾಯಕರಾಗಿ?
ಆ ಥರದ್ದು ಏನಾದ್ರು ಪ್ಲಾನ್ ಮಾಡಿತಾ ಇದಾರ ಇವ್ರು?
ಇಲ್ಲ ನೋಡ್ರಿ, ಇಲ್ಲಿ ನೋಡಿದವ್ರು ಎಲ್ಲ ಈಗ ಡಿ ಕೆ ಶಿವಕುಮಾರ್ ಭದ್ರಕೋಟೆ ಅಂತ ಹೇಳ್ಕೊಂಡು ಬಲ್ಲೆ ನಾ ಬಂದೀನಿ. ಈಗ ಇಲ್ಲಿ ವಾತಾವರಣ ನೋಡಿದ್ರೆ ಇಲ್ಲೇ ನಾವು ಬರ್ಲಾಕತ್ತೀವಿ ಮುಂದಿನ ಚುನಾವಣೆಯಲ್ಲಿ. ಕರ್ನಾಟಕಕ್ಕೆ ಮುಖ್ಯಮಂತ್ರಿ को एक खत लिखकर आर एस एस कर्नाटक में बैन करने का एक मांग किया है। जो आर एस एस का शाखा है, जो आर एस एस का जो कार्यक्रम है, उसके ऊपर निषेध लगाने के लिए उन्होंने जो एक पत्र लिखा है, ये संविधान के खिलाफ है। जो आर एस एस का ये निषेध करने का पंडित जवाहरलाल नेहरू का जो कांग्रेस का प्रथम प्रधानमंत्री था, उस समय से आज तक श्रीमती इंदिरा गांधी, मनमोहन सिंह सभी ने कोशिश किया है बैन करने के लिए। ये तो सुप्रीम कोर्ट में स्पष्ट रूप से इसको जो आर एस एस संगठन एक राष्ट्रीय संगठन है, राष्ट्रभक्ति का संगठन है, इसलिए इसको निषेध करने का जो कोई भी कार्रवाई नहीं चलेगा करके अभी सुप्रीम कोर्ट भी स्पष्ट रूप से जजमेंट दिया है। इसलिए एक खड़गे जो प्रियंका खड़गे एक एक बहुत बच्चा है वो, उसमें कोई कुछ भी उसको पता नहीं है क्या क्या कानून में क्या क्या है करके। ऐसा एक सिर्फ वो मुस्लिम को खुशी पर करने के लिए ऐसा एक बयान दे रहे हैं, ऐसा एक नाटक कर रहे हैं। उसको सपोर्ट मुख्यमंत्री तो है ही है, राहुल गांधी सपोर्ट है और उनका पूज्य पिताजी राष्ट्रीय अध्यक्ष खड़गे जी का ही एक सपोर्ट है, इसलिए उन्होंने एक पत्र लिखा है। इसे कुछ नहीं होने कुछ भी नहीं होने वाला है। आर एस एस निरंतर जब तक सूरज चांद रहेगा आर एस एस इस देश में रहेगा।
ಈ ಸಂದರ್ಭದಲ್ಲಿ ಬಜರಂಗ ದಳದ ಮಂಜುನಾಥ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು.
ಮೈಸೂರಿನ ಬಸವನಗುಡಿ ಹೆಬ್ಬಾಳದ ಆಕಾಶ್ ಚಂದ್ರ ಎಂಬುವರು ಕಾವೇರಿ ನದಿಯ ದೊಡ್ಡ ಕಾಲುವೆಯಲ್ಲಿ ಬೊಮ್ಮ ಆಶ್ರಮ ಹತ್ತಿರ ಈಜಾಡಲು ಬಂದಿದ್ದು, ನೀರಿಗೆ ಇಳಿದಾಗ ಈಜು ಬಾರದೆ ಸಾವನ್ನಪ್ಪಿದ್ದಾರೆ. ಇವರ ದೇಹವನ್ನು ಅಗ್ನಿಶಾಮಕ ಇಲಾಖೆಯವರು ಕಾರ್ಯಾಚರಣೆ ನಡೆಸಿ ಹುಡುಕಿದ್ದಾರೆ. ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದವರು ಅಂಬರೀಶ್ ಉಪ್ಪಾರ, ಅಗ್ನಿಶಾಮಕ ಅಧಿಕಾರಿ ಮತ್ತು ತೇಜಮೂರ್ತಿ, ಅನಂತ್, ಚಾಲಕ ಚಂದ್ರಶೇಖರ್, ಬಸವರಾಜ್ರವರು ಶವವನ್ನು ಮೇಲಕ್ಕೆ ತೆಗೆದಿದ್ದಾರೆ.
ಒಂದು ಬಟ್ಟೆ ಆದ್ರೆ ಬಟ್ಟೆ ಒಂದು ಹಾಕ್ರಿ.
ಮಂಡ್ಯ ತಾಲೂಕಿನ ನಲವತ್ತಾರು ಗ್ರಾಮ ಪಂಚಾಯಿತಿಗಳಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ನೋಂದಾಯಿತ ಸಕ್ರಿಯ ಕುಟುಂಬಗಳ ಉದ್ಯೋಗ ಚೀಟಿ ಎಲ್ಲ ಸದಸ್ಯರುಗಳು ಅಕ್ಟೋಬರ್ ಮೂವತ್ತೊಂದರ ಒಳಗಾಗಿ ಇ ಕೆ ವೈ ಸಿ ಹೊಂದುವುದು ಕಡ್ಡಾಯ ಅಂತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಲೋಕೇಶ್ ಮೂರ್ತಿ ತಿಳಿಸಿದರು. ಕೇಂದ್ರ ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯ ಆದೇಶದಂತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಪತ್ರ ಹಾಗೂ ವಿಡಿಯೋ ಸಂವಾದದ ಆದೇಶ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಆದೇಶದ ಮೇರೆಗೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಅನುಷ್ಠಾನಿಸುವ ಕಾಮಗಾರಿಗಳಲ್ಲಿ ಪಾರದರ್ಶಕತೆ ಜಾರಿಗೆ ತರುವ ಹಿನ್ನೆಲೆಯಲ್ಲಿ ಪ್ರತಿ ಜಾಬ್ ಕಾರ್ಡ್ನ ಪ್ರತಿಯೊಬ್ಬ ಕೂಲಿಕಾರರ ಇ ಕೆ ವೈ ಸಿಯನ್ನು ತಾಲೂಕಿನಾದ್ಯಂತ ನಡೆಸಲಾಗುತ್ತಿದೆ ಅಂತ ಅವರು ವಿವರ ನೀಡಿದರು. N M M S E K Y C update ಪ್ರಕ್ರಿಯೆಯನ್ನು ಅಕ್ಟೋಬರ್ ಮಾಹೆಯೊಳಗೆ ಪೂರ್ಣಗೊಳಿಸಲು ಗ್ರಾಮ ಪಂಚಾಯಿತಿಗಳಿಗೆ ವೇಳಾಪಟ್ಟಿಯನ್ನು ನಿಗದಿಪಡಿಸಿ ಅಗತ್ಯ ಅಧಿಕಾರಿ ಸಿಬ್ಬಂದಿಗಳಿಂದ ಅಪ್ಡೇಟ್ ಮಾಡಿಸಲು ಕ್ರಮವಹಿಸುವಂತೆ ಅವರು ಸೂಚಿಸಿದರು.
ಕೇಂದ್ರ ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯ ಮತ್ತು ಪಂಚ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಆಯುಕ್ತಾಲಯದ ನಿರ್ದೇಶನದಂತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ನೋಂದಾಯಿತರಾಗಿರುವ ಎಲ್ಲ ಸಕ್ರಿಯ ಕಾರ್ಮಿಕರ ಇ ಕೆ ವೈ ಸಿ ಮಾಡುವುದು ಕಡ್ಡಾಯವಾಗಿರ್ತದೆ. ಪಾರದರ್ಶಕತೆ ತರುವ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಈಗಾಗಲೇ K N M M S ಆ್ಯಪ್ನಲ್ಲಿ ಹಾಜರಾತಿ ತೆಗೆದುಕೊಳ್ಳುತ್ತಿದ್ದು, ಎನ್ ಎಮ್ ಎಮ್ ಎಸ್ ಈಗ K Y E K Y C ಮಾಡುವುದರ ಮೂಲಕ ಇನ್ನೂ ಹೆಚ್ಚಿನ ಪಾರದರ್ಶಕತೆ ತರಲು ಕೇಂದ್ರ ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯ ಸೂಚನೆ ನೀಡಿರುತ್ತದೆ. ಅದರಂತೆ ಇ ಕೆ ವೈ ಸಿ ಮಾಡದ ಇ ಕೆ ವೈ ಸಿ ಮಾಡದ ನೌಕರರ ಹಾಜರಾತಿಯನ್ನು, ಸಿ ಮಾಡದ ಸಕ್ರಿಯ ಕೂಲಿ ಕಾರ್ಮಿಕರ ಹಾಜರಾತಿಯನ್ನು N M M S app ತೆಗೆದುಕೊಳ್ಳುತ್ತಿಲ್ಲ ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ಮಹಾ ಮಂಡ್ಯ ತಾಲೂಕಿನ ಎಲ್ಲ ಸಕ್ರಿಯ ಕಾರ್ಮಿಕರು ಈ ಎನ್ ಎಮ್ ಎಮ್ ಎಸ್ ಮೂಲಕ ಇ ಕೆ ವೈ ಸಿ ಮಾಡಿಸಿಕೊಳ್ಳುವುದು ಕಡ್ಡಾಯವಾಗಿರ್ತದೆ. ಎಲ್ಲ ಈಗ ಆಲ್ರೆಡಿ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಸೂಚನೆ ನೀಡಿದ್ದು, ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇ ಕೆ ವೈ ಸಿ ಮಾಡುತ್ತಿದ್ದು, ಎಲ್ಲ ಸಕ್ರಿಯ ಕಾರ್ಮಿಕರು ತಮ್ಮ ಗ್ರಾಮ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ ಇ ಕೆ ವೈ ಸಿ ಮಾಡಿಕೊಳ್ಳುವುದರ ಮೂಲಕ ಯೋಜನೆಯನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿದೆ.
ಪಾಂಡವಪುರ ಪಟ್ಟಣದ ಹಳೆ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಕಳೆದ ನಲವತ್ತೈದು ವರ್ಷಗಳಿಂದ ಸತತವಾಗಿ ನಡೆಯುತ್ತಿರುವ ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿಯ ವತಿಯಿಂದ ದೊಡ್ಡ ಗಣಪತಿ ಉತ್ಸವ ವಿಸರ್ಜನೆ ಸಂಭ್ರಮದಿಂದ ಜರುಗಿತು. ಆಗಸ್ಟ್ ಇಪ್ಪತ್ತೇಳರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಗೌರಿ ಗಣೇಶ ಹಬ್ಬ ದಿನದಿಂದಲೇ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಪ್ರತಿದಿನವೂ ವಿಶೇಷ ಪೂಜೆ, ಭಜನೆ, ಭಕ್ತಿಗೀತೆಗಳು, ಭರತನಾಟ್ಯ, ಕೃಷ್ಣವೇಷ ಸ್ಪರ್ಧೆ, ರಂಗೋಲಿ, ಜನಪದ ಗೀತೆ, ಚಲನಚಿತ್ರ ಹಾಡು, ಮ್ಯಾಜಿಕ್ ಶೋ, ಕರೋಕೆ ಹರಿಕತೆ, ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಅನ್ನ ಸಂತರ್ಪಣೆ ಸೇರಿದಂತೆ ಅನೇಕ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ವಿಸರ್ಜನಾ ಉತ್ಸವದ ಅಂಗವಾಗಿ ಅಲಂಕರಿಸಲಾದ ಶ್ರೀ ಸಿದ್ಧಿವಿನಾಯಕ ಗಣಪನಿಗೆ ವಿಶೇಷ ಅಲಂಕಾರ, ಪೂಜೆ ಪುನಸ್ಕಾರಗಳು ನೆರವೇರಿಸಲಾಯಿತು. ಮಧ್ಯಾಹ್ನದಿಂದ ಆರಂಭವಾದ ಭವ್ಯ ಮೆರವಣಿಗೆಯಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತಮಟೆ, ನಗಾರಿ, ನಾಸಿಕ್ ಡೋಲ್, ಪೂಜಾ ಕುಣಿತ, ಸ್ಯಾಕ್ಸೋಫೋನ್ ವಾದ್ಯಗೋಷ್ಠಿ, ಭದ್ರಕಾಳಿ ಕುಣಿತ, ಗಾರುಡಿಗೊಂಬೆ, ಮಹಿಳಾ ವೀರಗಾಸೆ ಕುಣಿತ ಸೇರಿದಂತೆ ಹಲವು ಜಾನಪದ ಕಲಾ ಪ್ರಕಾರಗಳೊಂದಿಗೆ ಮೆರವಣಿಗೆ ನಡೆಸಲಾಯಿತು. ವಿಶೇಷವಾಗಿ ಡಿವೈಎಸ್ಪಿ ಶಾಂತಮಲ್ಲಪ್ಪ, ಶ್ರೀರಂಗಪಟ್ಟಣ ಟೌನ್ ಮತ್ತು rural inspector Jayakumar, Melukote inspector Ashok, Srirangapatna, Arakere, K R Pete ಅಧಿಕಾರಿಗಳು ಹಾಗೂ ಪಾಂಡವಪುರ ಇನ್ಸ್ಪೆಕ್ಟರ್ ಶರತ್ಕುಮಾರ್ ಸೇರಿದಂತೆ ಅನೇಕರು ಬಿಗಿ ಪೊಲೀಸ್ ಬಂದೋಬಸ್ತ್ ನೇತೃತ್ವ ವಹಿಸಿದರು. ಭಕ್ತಿಭಾವದಿಂದ ಸಾಗಿದ ಮೆರವಣಿಗೆ ರಾತ್ರಿ ಹತ್ತು ಗಂಟೆಗೆ ಮಹಾಕಾಳೇಶ್ವರಿ ದೇವಾಲಯದ ಮುಂಭಾಗ ವೀಶಿನಾಲೆಗೆ ತಲುಪಿ ಶ್ರೀ ಸಿದ್ಧಿವಿನಾಯಕ ಗಣಪನ ಗಣಪತನ ವಿಸರ್ಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ನಾಯಕರು, ಮುಖಂಡರು ಮತ್ತು ಸಾವಿರಾರು ಭಕ್ತರು ಭಾಗವಹಿಸಿದರು. ಎಲ್ಲರೂ ಶ್ರೀ ಗಣಪತಿಯ ಕೃಪೆಗೆ ಪಾತ್ರರಾಗಬೇಕಂತ ಸಿದ್ಧಿವಿನಾಯಕ ಸೇವಾ ಸಮಿತಿಯ ಪದಾಧಿಕಾರಿಗಳು ಮನವಿ ಮಾಡಿದರು.
ಮುಂದೆ ದೇಶದ ಅಧಿಕಾರ ಸನ್ಯಾಸಿ ಕೈಯಲ್ಲಿ ಸಿಗತ್ತೆ ಅಂತ ಬ್ರಹ್ಮಾಂಡ ಗುರೂಜಿ ಭವಿಷ್ಯ ನೀಡಿರುವ ಹಿನ್ನೆಲೆಯಲ್ಲಿ ಮದ್ದೂರು ಶಾಸಕ ಕದಲೂರು ವಿಜಯ್ ಬ್ರಹ್ಮಾಂಡ ಗುರೂಜಿ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಮದ್ದೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಆತ ಯಾವನೋ ಆ ದಂಡಪಿಂಡದ ವಿಚಾರ ಬೇಡ, ಆತ ಯಾರು ಸರ್ಕಾರದ ಭವಿಷ್ಯ ಹೇಳೋಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದ ಭವಿಷ್ಯನ ಈ ದೇಶದ ಜನ ನಿರ್ಧಾರ ಮಾಡ್ತಾರೆ. ಪುಕ್ಸಟ್ಟೆ ರೋಲ್ ಕಾಲ್ ಮಾಡಿಕೊಂಡು ಜನರಿಗೆ ಮಂಕುಬೂದಿ ಹಚ್ಕೊಂಡು ಚಿಲ್ಲರೆ ಕಾಸಲ್ಲಿ ಬದುಕ್ತಿದ್ದಾನೆ. ಆತ ಏನು ಸರ್ಕಾರದ ಭವಿಷ್ಯ ಹೇಳ್ತಾನೆ, ಜನ ನಿರ್ಧಾರ ಮಾಡ್ತಾರೆ ಅಂತ ಅವರು ಹರಿಹಾಯ್ದಿದ್ದಾರೆ.
ಯಾವನೋ ಅವ್ನು ಬ್ರಹ್ಮಾಂಡ, ಅವನ ದಂಡ ಪಿಂಡದ ವಿಚಾರ ಮಾತಾಡ್ತೀರಿ. ಅವನು ಯಾವನ್ರಿ ಸರ್ಕಾರದ ಬಗ್ಗೆ ನಿರ್ಧಾರ ಮಾಡೋಕ್ಕೆ? ಹಾಂ, ಈ ಪುಕ್ಸಟ್ಟೆ ರೋಲ್ ಕಾಲ್ ಮಾಡ್ಕೊಂಡು ಅವ್ರವ್ರು ನಮ್ಮ ಮಂಕ್ ಬುದ್ಧಿ ಹಚ್ಕೊಂಡು ಚಿಲ್ಲರೆ ಕಾಸು ಇಸ್ಕೊಂಡು ಬದುಕೋರು ಅವರೆಲ್ಲ ಏನು ಭವಿಷ್ಯ ನಿರ್ಧಾರ ಮಾಡ್ತಾರ?
ಅವ್ರು ಹೇಳ್ತಾ ಇದಾರೆ.
ಜನ ನಿರ್ಧಾರ ಮಾಡೋದು ಯಾವ ಸರ್ಕಾರ ಬರಬೇಕು ಅಂತ. ಅವನು ಯಾವನ ಅಲ್ಲ ಬಿಡು, ಅವ್ನು ದೊಡ್ಡ ಅವನು ಯಾವ ಶನಿವಾಸಿ ರೀ, ಅವ್ರ ಹಿನ್ನೆಲೆಗಳೆಲ್ಲ ನಿಮಗೆ ಗೊತ್ತಿಲ್ಲ ನಡೀತದೆ.
ಮತ್ತೆ ಯಾರೊಬ್ಬ ಸನ್ಯಾಸಿ ನೆಕ್ಸ್ಟು ಪ್ರಧಾನಿ ಈಗ ಹೇಳಿ ಸರ್ ಒಂಚೂರು, ನಿಮ್ಗೆ ಗೊತ್ತಿಲ್ಲ.
ಇತ್ತೀಚೆಗೆ ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರಾಗಿ ನೇಮಕವಾದ ಕೆಆರ್ಪೇಟೆ ತಾಲೂಕಿನ ಕೈ ಮುಖಂಡ ಐಪನಹಳ್ಳಿ ಬಿ ನಾಗೇಂದ್ರ ಕುಮಾರ್ ಅಧ್ಯಕ್ಷರಾದ ಬಳಿಕ ಕೆಆರ್ಪೇಟೆಗೆ ಆಗಮಿಸಿದ್ದು, ಈ ವೇಳೆ ಪಟ್ಟಣದಲ್ಲಿ ಕೈ ಕಾರ್ಯಕರ್ತರು ಅವರಿಗೆ ಪಟಾಕಿ ಸಿಡಿಸಿ ಹಾರ ಹಾಕಿ ಹೆಗಲ ಮೇಲೆ ಹೊತ್ತು ಮೆರವಣಿಗೆ ಮಾಡಿ ಅದ್ದೂರಿ ಸ್ವಾಗತ ಕೋರಿದರು. ಈ ವೇಳೆ ಮಾತನಾಡಿದ ಅವರು, ಕೈಮಗ್ಗ ನಿಗಮದ ಅಧ್ಯಕ್ಷರಾಗಿ ನೇಕಾರ ಪರ ಅಭಿವೃದ್ಧಿ ಕೆಲಸ ಮಾಡುವುದಾಗಿ ತಿಳಿಸಿದರು. ಅಧ್ಯಕ್ಷರನ್ನಾಗಿ ನೇಮಿಸಿದ ಪಕ್ಷದ ಹೈಕಮಾಂಡ್ ಸೇರಿದಂತೆ ಜಿಲ್ಲೆಯ ನಾಯಕರು ಹಾಗೂ ಕ್ಷೇತ್ರದ ನಾಯಕರಿಗೆ ಅವರು ಕೃತಜ್ಞತೆ ಸಲ್ಲಿಸಿದರು.
ಅಂತ ಕೆಲಸವನ್ನು ಎಲ್ಲರ ಆಶೀರ್ವಾದದಿಂದ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರ ನಾಯಕರುಗಳಿಗೂ ಪಕ್ಷಕ್ಕೂ ಅದು ಅದಕ್ಕಿಂತ ಹೆಚ್ಚಾಗಿ ನನ್ನ ತಾಲೂಕಿನ ಎಲ್ಲ ಎಲ್ಲ ನನ್ನ ಕಾಂಗ್ರೆಸ್ ಅಣ್ಣ ತಮ್ಮಂದಿರಿಗೂ, ನಾನು ಯಾವತ್ತೂ ಕೂಡ ಜಾತಿ ಭೇದ ವರ್ಗ ಅನ್ನೋ ಲೆಕ್ಕದಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದವನಲ್ಲ. ನನಗೆ ಜಾತಿ ಇದ್ದಿದ್ದು ಒಂದೇ, ಅದು ಕಾಂಗ್ರೆಸ್ ಜಾತಿ. ನಾನೆಲ್ಲ ಕಾರ್ಯಕರ್ತರುಗಳು ನನ್ನ ಕಾಂಗ್ರೆಸ್ ಜಾತಿ ಅಣ್ಣ ತಮ್ಮಂದಿರು, ಅವರೆಲ್ಲರನ್ನೂ ಉಳಿಸ್ಕೊಂಡು ಎಮ್ ಎಲ್ ಎ ಇಲ್ಲ ಅನ್ನೋ ಕೊರಗನ್ನು ನಿವಾರಣೆ ಮಾಡಿ ಅವರ ಋಣ ತೀರಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ, ಕೋಟಿ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ ನಿಮ್ಮೆಲ್ರಿಗೂ ಕೂಡ ಶುಭವನ್ನು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.